ಸಿದ್ಧಾರ್ಥ್ ಅಂಜಲಿ ಲವ್ ಸ್ಟೋರಿ ಭಾಗ ಐವತ್ತೈದು. ರತ್ನಿ ತನ್ನ ಪ್ರೀತಿಯ ಹಸುವಾದ ಗೌರಿ ಕರು ಹಾಕುತ್ತಿದ್ದರಿಂದ ಅವಳ ಖುಷಿಗೆ ಪಾರವೇ ಇಲ್ಲ. ಕುಣಿದಾಡಿಕೊಂಡು ಗೌರಿಯನ್ನು ನೋಡಲು ಕೊಟ್ಟಿಗೆಗೆ ಹೋಗುತ್ತಾಳೆ. ಅವಳ ಹಿಂದೆಯೇ ಚಂಚಲ, ಸಿದ್ಧಾರ್ಥ್, ಅಂಜಲಿ ಮತ್ತು ರಮೇಶ್ ಕೂಡ ಹೋಗುತ್ತಾರೆ. ಕೊಟ್ಟಿಗೆಯಲ್ಲಿ ಗೌರಿ ಹಸು ಕಟ್ಟಿದ ಜಾಗದಲ್ಲಿಯೇ ಆ ಕಡೆ ಈ ಕಡೆ ಓಡಾಡುತ್ತಾ ಕೂಗುತ್ತಿತ್ತು. ಅಷ್ಟರಲ್ಲಿ ತೋಟಕ್ಕೆ ಹೋಗಿದ್ದ ರತ್ನಿಯ ತಂದೆ ತನ್ನ ಹೆಂಡತಿ ವಿಷಯ ತಿಳಿಸಿದ್ದಕ್ಕೆ ಸೀದಾ ಕೊಟ್ಟಿಗೆಗೆ ಬಂದರು. ರತ್ನಿಯ ತಂದೆ ಹಸುವಿನ ಬಳಿ ಹೋಗಿ ಅದರ ಕುತ್ತಿಗೆಗೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿ ಹಸುವಿನ ಕತ್ತು ಮತ್ತು ಹೊಟ್ಟೆಯನ್ನು ಸವರುತ್ತಾರೆ. ರತ್ನಿ, ಅಂಜಲಿ, ಚಂಚಲ ಮತ್ತು ರಮೇಶ್, ಸಿದ್ಧಾರ್ಥ್ ಹಸುವಿನ ಹತ್ತಿರ ಹೋಗುತ್ತಿದ್ದಾಗ ಬದ್ರಿ ಬಂದು ಅವರನ್ನು ತಡೆಯುತ್ತಾನೆ. ಚಂಚಲ ಏಕೆ ಎಂದು ಕೇಳಿದಾಗ. ನೀವೆಲ್ಲ ಒಟ್ಟಿಗೆ ಹಸುವಿನ ಹತ್ತಿರ ಹೋದರೆ ಅದು ಗಾಬರಿಗೆ ಬಿದ್ದು ಎದ್ದು ಬಿಡುತ್ತದೆ. ಅದಿಕ್ಕೆ. ನೀವು ಸ್ವಲ್ಪ ದೂರದಲ್ಲಿ ನಿಂತು ನೋಡಿ ಎನ್ನುತ್ತಾನೆ ಬದ್ರಿ. ಅವರಿಗೂ ಬದ್ರಿಯ ಮಾತು ಸರಿ ಅನ್ನಿಸಿ ಸ್ವಲ್ಪ ದೂರದಲ್ಲಿಯೇ ಹಸುವನ್ನು ನೋಡುತ್ತಾ ನಿಲ್ಲುತ್ತಾರೆ. ರತ್ನಿ, ಅಂಜಲಿ ಮತ್ತು ರಮೇಶ್ಗೆ ಇದೆಲ್ಲ ಸಹಜವಾಗಿ ಕಂಡರೆ ಸಿದ್ಧಾರ್ಥ್, ಚಂಚಲ ಆತಂಕದಿಂದಲೇ ಹಸುವನ್ನು ನೋಡುತ್ತಿರುತ್ತಾರೆ. ಬದ್ರಿ ತನ್ನ ಮಾವನಿಗೆ ಸಹಾಯ ಮಾಡಲು ಹಸುವಿನ ಹತ್ತಿರ ಹೋಗಿ ಹಸುವಿನ ಮೈ ಸವರಲು ನಿಲ್ಲುತ್ತಾನೆ. ನೋಡು ನೋಡುತ್ತಿದ್ದಂತೆಯೇ ಕರುವಿನ ಕಾಲು ಮತ್ತು ಮೂತಿ ಹೊರಗೆ ಬರುತ್ತದೆ. ಅದನ್ನು ನೋಡುತ್ತಿದ್ದಂತೆ ಚಂಚಲ ಬೆವರಲು ಶುರು ಮಾಡುತ್ತಾಳೆ. ಭಯಕ್ಕೆ ಪಕ್ಕದಲ್ಲಿದ್ದ ರತ್ನಿಯ ಕೈಯನ್ನು ಭದ್ರವಾಗಿ ಹಿಡಿಯುತ್ತಾಳೆ. ರತ್ನಿಗೆ ಅವಳ ಭಯ ಗೊತ್ತಾಗಿ ಚಂಚಲಕ್ಕ ಭಯ ಪಡಬೇಡ, ಹಸುವಿನ ಕಾಲು ಮತ್ತು ಮೂತಿ ಹೊರಗೆ ಬಂದಿದೆ, ಇನ್ನೇನು ಕರು ಕೂಡ ಬರುತ್ತದೆ ಎಂದು ಹೇಳುತ್ತಾಳೆ. ಬದ್ರಿ ನಾಜೂಕಿನಿಂದ ಕರುವಿನ ಕಾಲು ಹಿಡಿದು ನಿಧಾನವಾಗಿ ಕರುವನ್ನು ಹೊರಗೆ ಎಳೆಯಲು ಪ್ರಯತ್ನಿಸುತ್ತಾನೆ. ಬದ್ರಿ ಕರುವನ್ನು ಎಳೆಯುತ್ತಿದ್ದಂತೆಯೇ ಹಸು ಕೂಡ ಜೋರಾಗಿ ಕೂಗುತ್ತದೆ. ಆ ಸಮಯಕ್ಕೆ ಬದ್ರಿ ಕರುವನ್ನು ಎಳೆದಿದ್ದರಿಂದ ಕರುವು ಒಂದೇ ಸಾರಿ ಹೊರಗೆ ಬರುತ್ತದೆ. ಅದನ್ನು ನೋಡಿದ ಎಲ್ಲರಿಗೂ ಖುಷಿಯಾಗುತ್ತದೆ. ಆದರೆ ನಮ್ಮ ಚಂಚಲಗೆ ಹಸುವಿನ ಹೊಟ್ಟೆಯಿಂದ ಕರು ಹೊರಗೆ ಬರುತ್ತಿದ್ದಂತೆಯೇ ಹೆದರಿ ಪ್ರಜ್ಞೆ ತಪ್ಪಿ ಕೆಳಗೆ ಬೀಳುತ್ತಾಳೆ. ಎಲ್ಲರ ಗಮನ ಆಗ ತಾನೇ ಹುಟ್ಟಿದ ಕರುವನ್ನು ಖುಷಿಯಿಂದ ನೋಡುತ್ತಿದ್ದಾಗ ಏನೋ ದಬ್ ಎಂದು ಶಬ್ದ ಬಂದಾಗ ತಿರುಗಿ ನೋಡುತ್ತಾರೆ. ಅಲ್ಲಿ ಚಂಚಲ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಿರುತ್ತಾಳೆ. ಅವಳನ್ನು ನೋಡಿ ಎಲ್ಲರಿಗೂ ಗಾಬರಿಯಾಗುತ್ತದೆ. ರಮೇಶ್ ಆತಂಕದಿಂದ ಚಂಚಲ ಏನಾಯಿತು ಎಂದು ಅವಳ ಬಳಿ ಹೋಗಿ ಅವಳ ತಲೆಯನ್ನು ಮಡಿಲಿಗೆ ಹಾಕಿಕೊಂಡು ಕೆನ್ನೆಯನ್ನು ತಟ್ಟುತ್ತಾ ಎಚ್ಚರಿಸಲು ಪ್ರಯತ್ನ ಪಡುತ್ತಾನೆ. ರತ್ನಿ, ಅಂಜಲಿ, ಸಿದ್ಧಾರ್ಥ್ ಕೂಡ ಅವಳನ್ನು ಎಚ್ಚರಿಸಲು ಪ್ರಯತ್ನ ಪಡುತ್ತಾರೆ. ಆಗ ರತ್ನಿಯ ತಂದೆ, ಮಗು ಹಸು ಕರು ಹಾಕಿದ್ದನ್ನು ನೋಡಿ ಭಯದಿಂದ ಪ್ರಜ್ಞೆ ತಪ್ಪಿದೆ ಅನ್ನಿಸುತ್ತದೆ. ಒಳಗೆ ಕರೆದುಕೊಂಡು ಹೋಗಿ ಎನ್ನುತ್ತಾರೆ. ಅವರು ಹೇಳಿದಂತೆ ರಮೇಶ್ ಚಂಚಲಳನ್ನು ಎತ್ತುಕೊಂಡು ಮನೆಯೊಳಗೆ ಹೋಗುತ್ತಾನೆ. ರಮೇಶ್ ಚಂಚಲಳನ್ನು ತೋಳಿನಲ್ಲಿ ಎತ್ತಿಕೊಂಡು ಬರುತ್ತಿದ್ದುದನ್ನು ನೋಡಿದ ಗಿರಿಜಾರವರು ಮತ್ತು ಮೋಹನ್ ರವರಿಗೆ ಗಾಬರಿಯಾಗುತ್ತದೆ.
ಏನಾಯಿತು ಚಂಚಲಾಗೆ ಎಂದು ಅವಳ ಬಳಿ ಬರುತ್ತಾರೆ ಇಬ್ಬರು. ಆಗ ರತ್ನಿ, ಅಮ್ಮ ನಿಮ್ಮ ಮಗಳು ಹಸು ಕರು ಹಾಕುವುದನ್ನು ನೋಡಿ ಹೆದರಿ ಪ್ರಜ್ಞೆ ತಪ್ಪಿದ್ದಾಳೆ ಎಂದು ಹೇಳುತ್ತಾಳೆ. ರಮೇಶ್ ಚಂಚಲಳನ್ನು ಹಾಲಿನಲ್ಲಿ ಇದ್ದ ಕಾಟ್ ಮೇಲೆ ಮಲಗಿಸಿ, ರತ್ನಿ ಪುಟ್ಟ ನೀರು ತೆಗೆದುಕೊಂಡು ಬಾ ಎಂದು ಗಾಬರಿಯಲ್ಲಿಯೇ ಹೇಳುತ್ತಾನೆ. ಅವನಿಗೆ ತನ್ನುಡುಗಿ ಪ್ರಜ್ಞೆಯಿಲ್ಲದೆ ಮಲಗಿರುವುದನ್ನು ನೋಡಿ ಸಂಕಟವಾಗುತ್ತಿತ್ತು. ರಮೇಶ್ ಮಾತಿನಂತೆ ರತ್ನಿ ಅಡುಗೆ ಮನೆಯಿಂದ ನೀರನ್ನು ತಂದು ಕೊಡುತ್ತಾಳೆ. ರಮೇಶ್ ಚಂಚಲಳ ಮುಖಕ್ಕೆ ಸ್ವಲ್ಪ ನೀರನ್ನು ಹಾಕುತ್ತಾನೆ. ಆನಂತರ ಚಂಚಲ ನಿಧಾನವಾಗಿ ಕಣ್ಣು ಬಿಡುತ್ತಾಳೆ. ಚಂಚಲ ಕಣ್ಣು ಬಿಟ್ಟದ್ದನ್ನು ನೋಡಿ ಎಲ್ಲರಿಗೂ ಸಮಾಧಾನವಾಯಿತು. ಚಂಚಲ ಗಾಬರಿಯಿಂದ ತಾನು ಮಲಗಿದ್ದ ಜಾಗದಿಂದ ಎದ್ದು ಕೂರುತ್ತಾ ನಾನು ಎಲ್ಲಿದ್ದೇನೆ ಎನ್ನುವ ರೀತಿ ಸುತ್ತ ನೋಡುತ್ತಾಳೆ. ಗಿರಿಜಾರವರು ಯಾಕೆ ಪ್ರಜ್ಞೆ ತಪ್ಪಿ ಬಿದ್ದೆ, ಏನಾಯಿತು ನಿನಗೆ ಎಂದು ಕೇಳುತ್ತಾರೆ. ಆಗ ಚಂಚಲ, ಅಮ್ಮ ಹಸು ಕರು ಹಾಕಿಬಿಟ್ಟಿತು ಎಂದು ಭಯದಲ್ಲೇ ಹೇಳುತ್ತಾಳೆ. ಗಿರಿಜಾರವರು ಮಗಳನ್ನು ವಿಚಿತ್ರವಾಗಿ ನೋಡುತ್ತಾ, ಹಸು ಕರು ಹಾಕದೆ ಇನ್ನೇನು ಹಾಕುತ್ತದೆ? ಅಲ್ಲ ಕಣೆ, ಹಸು ಕರು ಹಾಕುವುದನ್ನು ನೋಡೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದೀಯಲ್ಲ, ಮದುವೆಯಾದ ಮೇಲೆ ರಮೇಶ್ಗೆ ನಾಲ್ಕು ಮಕ್ಕಳನ್ನು ಹೆತ್ತುಕೊಡುತ್ತೇನೆ ಅಂತ ಬೇರೆ ಹೇಳುತ್ತೀಯಲ್ಲ, ನಿನ್ನ ಅವಸ್ಥೆ ನೋಡಿದರೆ ಒಂದು ಹೆರೋದು ಕಷ್ಟ ಎನ್ನುತ್ತಾರೆ ಗಿರಿಜಾರವರು. ಅಮ್ಮನ ಮಾತಿಗೆ ಚಂಚಲ ಮುಖ ಊದಿಸಿಕೊಂಡು, ಫಸ್ಟ್ ಟೈಮ್ ಹಸು ಕರು ಹಾಕುವುದನ್ನು ನೋಡಿದ್ನಲ್ಲ, ಭಯಕ್ಕೆ ಪ್ರಜ್ಞೆ ತಪ್ಪಿದೆ ಅಷ್ಟೇ, ಅದಕ್ಕೆ ನೀನು ಯಾವುದನ್ನೋ ಯಾವುದಕ್ಕೋ ಕನೆಕ್ಷನ್ ಮಾಡಬೇಡ ಎನ್ನುತ್ತಾಳೆ. ಗಿರಿಜಾರವರು ಮಗಳನ್ನು ನೋಡುತ್ತಾ, ಇದಕ್ಕೇನು ಕಡಿಮೆ ಇಲ್ಲ ಎಂದು ರಮೇಶ್ ಕಡೆ ತಿರುಗಿ, ರಮೇಶ್ ಈಗಲೂ ಯೋಚನೆ ಮಾಡು, ಇವಳು ನಿನಗೆ ಬೇಕಾ ಎಂದು ಕೇಳುತ್ತಾರೆ. ರಮೇಶ್ ಅವರ ಮಾತಿಗೆ ಏನು ಹೇಳಬೇಕೆಂದು ತೋಚದೆ, ಅಮ್ಮ ಅವಳಿಗೆ ಇದೆಲ್ಲ ಹೊಸದು ಅಲ್ಲವಾ, ಅದಕ್ಕೆ ಅಷ್ಟೇ ಎಂದು ರಾಗ ಎಳೆಯುತ್ತಾನೆ. ಇಬ್ಬರೂ ಸರಿಯಾಗಿದ್ದೀರಾ ಎಂದು ಹೇಳಿ ಗಿರಿಜಾರವರು ಕರುವನ್ನು ನೋಡಲು ಕೊಟ್ಟಿಗೆಗೆ ಹೋಗುತ್ತಾರೆ. ಮೋಹನ್ರವರು ಕೂಡ ಚಂಚಲಾಗೆ ರೆಸ್ಟ್ ಮಾಡಲು ಹೇಳಿ ಕರುವನ್ನು ನೋಡಲು ಕೊಟ್ಟಿಗೆಗೆ ಹೋಗುತ್ತಾರೆ. ಅವರ ಹಿಂದೆ ಎಲ್ಲರೂ ಹೋಗಲು ನೋಡುತ್ತಾರೆ. ಚಂಚಲ ಕೂಡ ನಾನು ಹೋಗುತ್ತೇನೆ ಎಂದು ಎದ್ದು ನಿಂತಾಗ ರಮೇಶ್ ಬೇಡ ಎಂದು ಹೇಳಿ ಅವಳನ್ನು ತಡೆಯುತ್ತಾನೆ. ಆದರೆ ಚಂಚಲ ಹಠ ಮಾಡಿ ಅವನನ್ನು ಕೂಡ ಕರೆದುಕೊಂಡು ಕೊಟ್ಟಿಗೆಗೆ ಹೋಗುತ್ತಾಳೆ. ಎಲ್ಲರಿಗೂ ಮುದ್ದು ಮುದ್ದಾದ ಕಪ್ಪು ಬಿಳುಪಿನ ಹೆಣ್ಣು ಕರುವನ್ನು ನೋಡಿ ಖುಷಿಯಾಯಿತು. ಇವರೆಲ್ಲರೂ ಬರುವಷ್ಟೊತ್ತಿಗೆ ಕರುವಿನ ಮೈಯನ್ನು ಸೀಟಿ ಅದರ ಜಾಗವನ್ನು ಸ್ವಚ್ಛ ಮಾಡಿ ಕರುವನ್ನು ಒಂದು ಕಡೆ ಮಲಗಿಸಿದ್ದರು. ಮುದ್ದಾದ ಕರುವನ್ನು ನೋಡಿ ಚಂಚಲ ಖುಷಿಯಿಂದ ಕುಣಿದಾಡುತ್ತಾಳೆ.
ಆ ಪುಟ್ಟ ಕರು ಆಗಲೇ ಎದ್ದು ನಿಲ್ಲಲು ಪ್ರಯತ್ನಿಸುತ್ತಾ ಜಾರಿ ಜಾರಿ ಕೆಳಗೆ ಬೀಳುತ್ತಿತ್ತು. ಏನೋ ಅದ್ಭುತ ನೋಡುವಂತೆ ಸಿದ್ಧಾರ್ಥ್ ಮತ್ತು ಚಂಚಲ ಅದನ್ನು ಕಣ್ಣು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದರು. ರತ್ನಿಯಂತೂ ಕರುವಿನ ಬಳಿ ಹೋಗಿ ಅದನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಅದಕ್ಕೆ ಮುತ್ತು ಕೊಡುತ್ತಾ ಮುದ್ದು ಮಾಡುತ್ತಿದ್ದಳು. ರತ್ನಿಯ ಬಳಿ ಅಂಜಲಿಯು ಕೂಡ ಕರುವಿನ ಬಳಿ ಹೋಗಿ ಅದರ ಮೈ ಸವರುತ್ತಿದ್ದಳು. ಅದನ್ನು ನೋಡಿದ ಚಂಚಲ ನಾನು ಹೋಗುತ್ತೇನೆ ಎಂದಾಗ ಏನು ಬೇಡ, ದೂರದಲ್ಲೇ ನಿಂತು ನೋಡು ಎಂದು ಗದರುತ್ತಾರೆ ಗಿರಿಜಾರವರು. ಏಕೆಂದರೆ ಕರು ಆಗಲೇ ಹೆಜ್ಜೆ ಇಡಲು ಪ್ರಯತ್ನಿಸುತ್ತಿತ್ತು. ಅದೇನಾದರೂ ಒಂದು ಬಾರಿ ಕುಣಿದರೆ ಸಾಕು, ಇವಳು ಎಲ್ಲಿ ಹೆದರಿ ಅಲ್ಲೇ ಜಾರಿ ಬಿದ್ದು ಬಿಟ್ಟರೆ ಎಂದುಕೊಂಡು ಚಂಚಲ ಹೋಗುವುದನ್ನು ತಡೆಯುತ್ತಾರೆ. ಆಗ ರತ್ನಿ ಗಿರಿಜಮ್ಮ ಏಕೆ ಅವಳಿಗೆ ಗದರುತ್ತೀರಾ, ಪಾಪ ಅವಳಿಗೂ ಕರು ಮುಟ್ಟಬೇಕು ಎಂದು ಆಸೆ ಇರುವುದಿಲ್ಲವಾ ಎಂದು ಹೇಳಿ ಚಂಚಲಳನ್ನು ತಾನೇ ಕೈ ಹಿಡಿದು ಕರುವಿನ ಬಳಿ ಕರೆದುಕೊಂಡು ಹೋಗಿ ನಿಲ್ಲಿಸುತ್ತಾಳೆ. ಚಂಚಲ ಭಯದಿಂದಲೇ ಕರುವಿನ ಮೈಯನ್ನು ಸವರುತ್ತಾಳೆ. ಚಂಚಲ ಅಯ್ಯೋ ಎಷ್ಟೊಂದು ಸಾಫ್ಟ್ ಇದೆ, ಸೋ ಕ್ಯೂಟ್ ಎಂದು ಖುಷಿಯಿಂದ ಮತ್ತೆ ಮತ್ತೆ ಅದರ ಮೈ ಸವರುತ್ತಾಳೆ. ಆಗ ರಮೇಶ್ ಚಂಚಲಳ ಹಿಂದೆ ಹೋಗಿ ಬಂದು ನಿಲ್ಲುತ್ತಾನೆ. ಏಕೆಂದರೆ ಕರು ಸ್ವಲ್ಪ ಕುಣಿದರೂ ಇವಳು ಹೆದರುತ್ತಾಳೆ ಎಂದು ಅವನ ಅನಿಸಿಕೆ. ಅವನ ಅನಿಸಿಕೆಯಂತೆ ಕರು ಸ್ವಲ್ಪ ಕುಣಿದ ತಕ್ಷಣ ಗಾಬರಿಯಿಂದ ಹಿಂದೆ ಹೋಗಲು ಹೆಜ್ಜೆ ಇಡುತ್ತಿದ್ದಂತೆ ಕಾಲು ಜಾರುತ್ತದೆ. ಆಗ ರಮೇಶ್ ಅವಳನ್ನು ಹಿಡಿದು ಹುಷಾರು ಮುದ್ದು ಎಂದು ಸರಿಯಾಗಿ ನಿಲ್ಲಿಸುತ್ತಾನೆ. ಅದಕ್ಕೆ ಕಣೇ ಅಲ್ಲಿಗೆ ಹೋಗಬೇಡ ಅಂದಿದ್ದು, ನೀನು ಅದಕ್ಕೆ ಹೆದರಿ ಜಾರಿ ಬಿದ್ದು ಸೊಂಟ ಮುರಿದುಕೊಂಡರೆ ನಿನ್ನ ಮದುವೆ ಪೋಸ್ಟ್ಪೋನ್ ಆಗುತ್ತದೆ ನೋಡು ಎನ್ನುತ್ತಾರೆ ಗಿರಿಜಾರವರು. ಚಂಚಲ ಅದು ನಿಜ ಎಂದುಕೊಂಡು ತನ್ನ ಅಮ್ಮನ ಬಳಿ ಬಂದು ನಿಲ್ಲುತ್ತಾಳೆ. ಹಾಗೆ ನೀವೆಲ್ಲರೂ ಕೂಡ ಈ ಕಡೆ ಬನ್ನಿ, ಅದು ಈಗ ಹುಟ್ಟಿದ ಕರು, ಅದನ್ನು ಮುಟ್ಟಿ ಮುಟ್ಟಿ ಹಿಂಸೆ ಮಾಡಬೇಡಿ ಎನ್ನುತ್ತಾರೆ ಗಿರಿಜಾರವರು. ಅವತ್ತಿನ ದಿನವೆಲ್ಲ ಕರು ಹುಟ್ಟಿದ ಖುಷಿಯಲ್ಲಿಯೇ ಕಾಲ ಕಳೆಯುತ್ತಾರೆ. ದಿನಗಳು ಕೂಡ ಬೇಗ ಕಳೆಯುತ್ತದೆ. ಮದುವೆ ಇನ್ನು ಮೂರು ದಿನ ಬಾಕಿ ಉಳಿಯುತ್ತದೆ. ಮದುವೆಯ ಕೆಲಸಗಳು ಕೂಡ ಸರಾಗವಾಗಿ ನಡೆಯುತ್ತಿದ್ದವು. ಸಿದ್ಧಾರ್ಥ್ ಮತ್ತು ರಮೇಶ್ ಮದುವೆಯ ಕೆಲಸದಲ್ಲಿದ್ದರೂ ತಮ್ಮ ವೃತ್ತಿಯನ್ನು ಮರೆತಿರಲಿಲ್ಲ. ಮನೆಯಲ್ಲಿಯೇ ಆಫೀಸ್ ಕೆಲಸವನ್ನು ಇಬ್ಬರೂ ಮಾಡುತ್ತಿದ್ದರು. ಇದರಿಂದ ಆಫೀಸ್ ಕೆಲಸದಲ್ಲಿ ಏನೂ ಸಮಸ್ಯೆ ಆಗಲಿಲ್ಲ. ಆದ್ದರಿಂದ ಮದುವೆ ಕೆಲಸದಲ್ಲಿ ಎಲ್ಲರೂ ಸಂಭ್ರ ಸಂಭ್ರಮದಿಂದ ಭಾಗವಹಿಸಿದರು. ಚಪ್ಪರದ ಶಾಸ್ತ್ರ, ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಅರಿಶಿಣದ ಶಾಸ್ತ್ರ ಎಲ್ಲ ಅಚ್ಚುಕಟ್ಟಾಗಿ ನಡೆಯಿತು.
ಹಳ್ಳಿಯ ಕೆಲವೊಂದು ಶಾಸ್ತ್ರಗಳು ಗೊತ್ತಿಲ್ಲದ ಸಿದ್ಧಾರ್ಥ್ ಮತ್ತು ಚಂಚಲ ಆ ಶಾಸ್ತ್ರಗಳೆಲ್ಲವನ್ನು ಖುಷಿಯಿಂದ ಅನುಭವಿಸಿದರು. ಮೆಹಂದಿಯ ದಿನ ಹೆಣ್ಣು ಮಕ್ಕಳ ಎರಡು ಕೈಯಲ್ಲಿ ಮೆಹಂದಿ ಹಚ್ಚಿಕೊಂಡಿರುವುದರಿಂದ ನಮ್ಮ ಹುಡುಗರೇ ತಮ್ಮ ಹುಡುಗಿಯರಿಗೆ ಪ್ರೀತಿಯಿಂದ ಊಟವನ್ನು ಕೂಡ ತಿನ್ನಿಸಿದರು. ಮದುವೆಯ ಎಲ್ಲ ಶಾಸ್ತ್ರದಲ್ಲೂ ಕಮಲಮ್ಮ ಭಾಗವಹಿಸುವಂತೆ ರತ್ನಿ ಎಚ್ಚರ ವಹಿಸಿದ್ದಳು. ಕಮಲಮ್ಮ ನಾನು ಮಾಡಬಾರದು ಎಂದು ಸುಮ್ಮನಾದರೆ ನಮ್ಮ ರತ್ನಿ ಹಠ ಮಾಡಿ ಕಮಲಮ್ಮನ ಹಿಂದೆಯೇ ಸುತ್ತಿ ಸುತ್ತಿ ಅವಳ ಕೈಯಿಂದಲೇ ಎಲ್ಲ ಶಾಸ್ತ್ರ ಮಾಡಿಸುತ್ತಿದ್ದಳು. ಕಮಲಮ್ಮ ರತ್ನಿಗೆ ಬೈದುಕೊಂಡೇ ಶಾಸ್ತ್ರ ಮಾಡುತ್ತಿದ್ದರು. ನಮ್ಮ ರತ್ನಿಗೆ ಅತ್ತೆಯ ಮೇಲೆ ಕಣ್ಣಾದರೆ ನಮ್ಮ ಮೂರು ಹುಡುಗರಿಗೆ ತಮ್ಮ ಹುಡುಗಿಯರ ಮೇಲೆ ಕಣ್ಣು. ಏಕೆಂದರೆ ಎಲ್ಲ ಶಾಸ್ತ್ರದಲ್ಲಿ ಅವರ ಅಲಂಕಾರ ನೋಡಿ ನಮ್ಮ ಹುಡುಗರ ಹೃದಯದಲ್ಲಿ ಚಿಟ್ಟೆ ಹಾರುವಂತಾಗುತ್ತಿತ್ತು. ನಮ್ಮ ಹುಡುಗರು ಕೂಡ ಹುಡುಗಿಯರ ಬಟ್ಟೆಯ ಮ್ಯಾಚಿಂಗ್ ಧರಿಸಿ ಮಿಂಚುತ್ತಿದ್ದರು. ಬಂದಿರುವ ನೆಂಟರಿಷ್ಟರ ಮಧ್ಯೆ ತಮ್ಮ ಹುಡುಗಿಯರನ್ನು ಮಾತನಾಡಿಸಲು ಆಗುತ್ತಿಲ್ಲ ಎಂದು ಹುಡುಗರಿಗೆ ಚಡಪಡಿಕೆ. ಆದರೂ ಕದ್ದು ಮುಚ್ಚಿ ಮೀಟ್ ಮಾಡುವುದು, ಅವರಿಂದ ಸಿಹಿ ಮುತ್ತುಗಳನ್ನು ಪಡೆಯುವುದು, ಇವರೂ ಕೂಡ ಲೆಕ್ಕವಿಲ್ಲದಷ್ಟು ಅವರಿಗೆ ಕೊಡುವುದೇನೂ ನಿಂತಿರಲಿಲ್ಲ. ಮದುವೆ ಎರಡು ದಿನ ಇದ್ದಾಗಲೇ ರಮೇಶ್ ತನ್ನ ಮುದ್ದುಗೊಂಬೆ ಮನ್ವಿ, ಹರಿಣಿ ಮತ್ತು ರವಿಯನ್ನು ಕರೆಸಿಕೊಂಡಿದ್ದನು. ತುಂಬ ದಿನಗಳ ಮೇಲೆ ತನ್ನ ಮುದ್ದುಗೊಂಬೆ ಮನ್ವಿಯನ್ನು ನೋಡಿದ ರಮೇಶ್ಗೆ ಹೇಳತೀರದ ಖುಷಿ. ಆದರೆ ನಮ್ಮ ಮುದ್ದುಗೊಂಬೆ ಮನ್ವಿಗೆ ರಮೇಶ್ ಮೇಲೆ ಮುನಿಸು. ರಮೇಶ್ ಎಷ್ಟೇ ಕರೆದರೂ ಎಷ್ಟೇ ಮಾತನಾಡಿಸಿದರೂ ಅವನ ಜೊತೆ ಮಾತನಾಡದೆ ಮೂತಿ ತಿರುಗಿಸಿ ತನ್ನ ಅಮ್ಮನ ಬಳಿಯಲ್ಲಿಯೇ ಕುಳಿತಿದ್ದಳು. ರಮೇಶ್ ಬಲವಂತದಿಂದ ಹರಿಣಿ ಪಕ್ಕ ಕೂತಿದ್ದ ಮನ್ವಿಯನ್ನು ತನ್ನ ಮಡಿಲ ಮೇಲೆ ಕೂರಿಸಿಕೊಂಡು, ಯಾಕೆ ಗೊಂಬೆ ನನ್ನ ಜೊತೆ ಮಾತನಾಡುತ್ತಿಲ್ಲ, ನೀನು ನನ್ನ ಮುದ್ದು ಡಾರ್ಲಿಂಗ್ ಅಲ್ವಾ, ಇಷ್ಟು ದಿನ ನಿನ್ನ ಬಿಟ್ಟು ದೂರ ಇದ್ದುದಕ್ಕೆ ನಿನಗೆ ಬೇಜಾರಾ, ಕೋಪನಾ ಎಂದು ಕೇಳುತ್ತಾನೆ ರಮೇಶ್. ಮುದ್ದುಗೊಂಬೆ ಮನ್ವಿ, ಮಾಮ ನೀನು ನನ್ನ ಜೊತೆ ಮಾತಾಡಬೇಡ, ನೀನು ನನಗೆ ಮೋಸ ಮಾಡಿದ್ದೀಯಾ ಎಂದು ಮುಖ ಊದಿಸಿಕೊಂಡು ತೊದಲು ನುಡಿಯಲ್ಲಿ ಹೇಳಿ ಮುಖ ತಿರುಗಿಸಿ ಕೂರುತ್ತಾಳೆ ಮನ್ವಿ. ಯಾಕೆ ಗೊಂಬೆ, ನಾನೇನು ಮಾಡಿದೆ ನಿನಗೆ ಎಂದು ಕೇಳುತ್ತಾನೆ ರಮೇಶ್. ಆದರೆ ನಮ್ಮ ಮನ್ವಿ ಏನೂ ಹೇಳದೆ ಮುಖ ಊದಿಸಿಕೊಂಡೇ ಕೂತಿರುತ್ತಾಳೆ. ಆಗ ರಮೇಶ್ ಅಲ್ಲೇ ಕೂತಿದ್ದ ಹರಿಣಿ ಮತ್ತು ರವಿಯನ್ನು ನೋಡುತ್ತಾ ಏನಾಯ್ತು ಎಂದು ಕಣ್ಣ ಸನ್ನೆಯಲ್ಲಿಯೇ ಕೇಳುತ್ತಾನೆ. ನಮ್ಮನ್ನ ಯಾಕಪ್ಪ ಕೇಳುತ್ತೀಯ, ನಿನ್ನ ಡಾರ್ಲಿಂಗ್ನೇ ಕೇಳು, ಎಲ್ಲ ನೀನು ಮಾಡಿಕೊಂಡಿರುವ ಸಮಸ್ಯೆ, ನಿಮ್ಮಿಬ್ಬರ ಮಧ್ಯೆ ನಾವು ಬರುವುದಿಲ್ಲ ಎನ್ನುತ್ತಾರೆ ರವಿಯವರು.
ಮನ್ವಿ, ಹರಿಣಿ ಮತ್ತು ರವಿ ಎಂದರೆ ಯಾರು ಎಂದು ಹೊಸದಾಗಿ ಓದುತ್ತಿರುವವರಿಗೆ ಕನ್ಫ್ಯೂಸ್ ಆಗಬಹುದು. ಇವರ ಬಗ್ಗೆ ನಾನು ಹಿಂದಿನ ಭಾಗದಲ್ಲಿಯೇ ತಿಳಿಸಿದ್ದೇನೆ. ಇವರು ರಮೇಶ್ ಇರುವ ಫ್ಲಾಟ್ ಪಕ್ಕದಲ್ಲಿಯೇ ಇದ್ದಾರೆ. ಇವರನ್ನು ರಮೇಶ್ ಸ್ವಂತ ಅಕ್ಕ ಭಾವ ಎಂದೇ ಭಾವಿಸಿದ್ದಾನೆ. ಇವರಿಬ್ಬರ ಮಗಳೇ ನಾಲ್ಕು ವರ್ಷದ ಪುಟ್ಟ ಪೋರಿ ಮನ್ವಿ. ಇವಳಿಗೆ ರಮೇಶ್ ಎಂದರೆ ತುಂಬಾ ಇಷ್ಟ. ರಮೇಶ್ಗೂ ಕೂಡ ಮನ್ವಿ ಎಂದರೆ ಅಷ್ಟೇ ಇಷ್ಟ. ಮನ್ವಿಯ ಮುನಿಸಿಗೆ ಕಾರಣ ಗೊತ್ತಿಲ್ಲದೆ ರಮೇಶ್ ಹರಿಣಿ ಮತ್ತು ರವಿಯನ್ನು ನೋಡಿದಾಗ ಅವರು ನಿನ್ನ ಡಾರ್ಲಿಂಗ್ನೇ ಕೇಳು ಎಂದು ಹೇಳುತ್ತಾರೆ. ಆಗ ರಮೇಶ್ ಮನ್ವಿಯನ್ನು ಒಲಿಸಿಕೊಳ್ಳಲು ಅಲ್ಲೇ ಇದ್ದ ರತ್ನಿಯ ಕಿವಿಯಲ್ಲಿ ಏನೋ ಹೇಳುತ್ತಾನೆ. ರತ್ನಿ ಕುಣಿದುಕೊಂಡು ಫ್ರಿಡ್ಜ್ನಲ್ಲಿದ್ದ ದೊಡ್ಡ ಚಾಕ್ಲೇಟ್ ಬಾರನ್ನು ತೆಗೆದುಕೊಂಡು ಬಂದು ರಮೇಶ್ಗೆ ಕೊಡುತ್ತಾಳೆ. ರಮೇಶ್ ಮನ್ವಿಯನ್ನು ನೋಡುತ್ತಾ, ಇವತ್ತು ನನ್ನ ಡಾರ್ಲಿಂಗ್ ಬರುತ್ತಾಳೆ ಎಂದು ಇಷ್ಟು ದೊಡ್ಡ ಚಾಕ್ಲೇಟ್ ತಂದಿದ್ದೆ. ಆದರೆ ಈಗ ಅವಳು ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಾನೇ ಇಲ್ಲ. ಮತ್ತೆ ಈ ಚಾಕ್ಲೇಟನ್ನು ನಾನು ಯಾರಿಗೆ ಕೊಡಲಿ ಎಂದು ಯೋಚನೆ ಮಾಡುವ ರೀತಿಯಲ್ಲಿ ಮುಖ ಮಾಡುತ್ತಾನೆ ರಮೇಶ್. ಪಕ್ಕದಲ್ಲಿ ಮೂತಿ ತಿರುಗಿಸಿಕೊಂಡು ಮುಖ ಊದಿಸಿಕೊಂಡು ಕೂತಿದ್ದ ಮನ್ವಿ ರಮೇಶ್ ಕೈಯಲ್ಲಿದ್ದ ದೊಡ್ಡ ಚಾಕ್ಲೇಟನ್ನು ನೋಡಿ, ಮಾಮ ನಾನು ನಿನ್ನ ಜೊತೆ ಮಾತನಾಡುತ್ತೇನೆ, ಈ ಚಾಕ್ಲೇಟ್ ನನಗೆ ತೊಡು ಎಂದು ಅವನ ತೊಡೆಯ ಮೇಲೆ ಕೂರುತ್ತಾಳೆ ಮನ್ವಿ. ರಮೇಶ್ ಈಗ ಬಂದಳು ನನ್ನ ದಾರಿಗೆ ಎಂದುಕೊಂಡು ಮನ್ವಿ ಕೆನ್ನೆಗೆ ಮುತ್ತು ನೀಡಿ, ಮತ್ತೆ ಇಷ್ಟೊತ್ತು ನನ್ನ ಜೊತೆ ಮಾತನಾಡದೆ ಏಕೆ ಸತಾಯಿಸಿದೆ, ನಿನಗೆ ಅಂತ ಎಷ್ಟೊಂದು ಚಾಕ್ಲೇಟ್ ತಂದಿದ್ದೇನೆ ಗೊತ್ತಾ ಎನ್ನುತ್ತಾನೆ ರಮೇಶ್. ಮನ್ವಿ ಕಣ್ಣರಳಿಸುತ್ತಾ, ಹೌದಾ, ದಾಸಿ ಚಾಕಿ ತಂದಿದ್ದೀಯಾ ನನಗೆ, ಎಲ್ಲ ತೋರಿಸು ಎನ್ನುತ್ತಾಳೆ ಪುಟ್ಟ ಮನ್ವಿ. ಎಲ್ಲ ಚಾಕಿನೂ ನಿನಗೆ ಕೊಡುತ್ತೇನೆ, ಈಗ ಹೇಳು ನೀನು ಏಕೆ ನನ್ನ ಮೇಲೆ ಮುನಿಸಿಕೊಂಡಿದ್ದೀಯಾ ಎನ್ನುತ್ತಾನೆ ರಮೇಶ್. ಮತ್ತೆ ಮತ್ತೆ ನೀನು ಯಾಕೆ ನನಗೆ ಮೋಸ ಮಾಡಿದೆ ಎನ್ನುತ್ತಾಳೆ ಮನ್ವಿ. ನಾನೇನು ಮಾಡಿದೆ ಡಾರ್ಲಿಂಗ್ ಎನ್ನುತ್ತಾನೆ ರಮೇಶ್. ಮತ್ತೆ ನೀನು ಯಾವಾಗಲೂ ನನ್ನನ್ನೇ ಮದುವೆಯಾಗುತ್ತೇನೆ ಅಂತ ಹೇಳುತ್ತಿದ್ದೆ ಅಲ್ಲವಾ, ಆದರೆ ನೀನು ಈಗ ಆ ಬಿಳಿ ಆಂಟಿನ ಮದುವೆಯಾಗುತ್ತಿದ್ದೀಯಾ ಎಂದು ಚಂಚಲ ಕಡೆ ಕೈ ತೋರಿಸಿ ಹೇಳುತ್ತಾಳೆ ಮನ್ವಿ. ರಮೇಶ್ಗೆ ಈಗ ಗೊತ್ತಾಗುತ್ತದೆ ಮನ್ವಿಯ ಮುನಿಸಿಗೆ ಕಾರಣ. ಅವಳ ಮಾತಿಗೆ ತಲೆ ಕೆರೆದುಕೊಂಡು ಎಲ್ಲರನ್ನೂ ನೋಡುತ್ತಾನೆ. ಮನ್ವಿಯ ಮಾತಿಗೆ ಮನೆಯವರೆಲ್ಲ ಜೋರಾಗಿ ನಗುತ್ತಾರೆ. ರತ್ನಿ, ಚಂಚಲಕ್ಕ ನೀನು ಬಿಳಿ ಆಂಟಿಯಂತೆ ಎಂದು ಹೇಳಿ ಜೋರಾಗಿ ನಗುತ್ತಾಳೆ.
ನೋಡಪ್ಪ ರಮೇಶ್, ನಿನ್ನ ಮದುವೆ ಎಂದು ನಾನು ಹೇಳಿದ ಕ್ಷಣದಿಂದಲೂ ಇದೇ ಮಾತು ಆಡುತ್ತಿದ್ದಾಳೆ. ನನಗೆ ಮಾಮ ಮೋಸ ಮಾಡಿದ ಮೋಸ ಮಾಡಿದ ಅಂತ. ನನಗೂ ಅವಳಿಗೆ ಸಮಾಧಾನ ಮಾಡಿ ಮಾಡಿ ಸಾಕಾಯಿತು. ಅದಕ್ಕೆ ನಿನ್ನ ಮಾವನ ಬಳಿ ನಿನಗಾಗಿರುವ ಮೋಸಕ್ಕೆ ನ್ಯಾಯ ಕೇಳು ಎಂದು ಅವಳನ್ನು ಸಮಾಧಾನ ಮಾಡಿ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ಈಗ ಹೇಳು, ನನ್ನ ಮಗಳಿಗೆ ಏನು ಹೇಳಿ ಅವಳ ಬಾಯಿ ಮುಚ್ಚಿಸುತ್ತೀಯ ಎಂದು ಎಂದು ಹೇಳುತ್ತಾರೆ ರವಿಯವರು. ಮನ್ವಿಯ ಬಗ್ಗೆ ಚಂಚಲಾಗೆ ತಿಳಿದಿರುವುದರಿಂದ ಅವಳ ನೆಪದಲ್ಲಿ ರಮೇಶ್ ನನ್ನು ಕಾಡಿಸಲು ಮನ್ವಿ ಪುಟ್ಟ, ನಿನಗೆ ಎಂಥ ದೊಡ್ಡ ಮೋಸ ಆಗಿದೆ, ಬಿಡಬೇಡ, ಇದಕ್ಕೆ ನ್ಯಾಯ ಸಿಗಲೇಬೇಕು ನಿನಗೆ ಎಂದು ಹೇಳುತ್ತಾಳೆ. ಅಷ್ಟೊತ್ತಿಗಾಗಲೇ ಮನ್ವಿ ರಮೇಶ್ ಕೈಯಲ್ಲಿದ್ದ ಚಾಕ್ಲೇಟ್ ಅನ್ನು ಕಿತ್ತುಕೊಂಡು ಮೂಗು ಕೆನ್ನೆಗೆಲ್ಲ ಅಂಟಿಸಿಕೊಂಡು ತಿನ್ನುತ್ತಿದ್ದಳು. ಚಂಚಲ ಮಾತು ಕೇಳಿ ಮನ್ವಿ ಹೌದು ಆಂಟಿ, ನನಗೆ ನ್ಯಾಯ ಬೇಕು ಎಂದು ಚಾಕ್ಲೇಟ್ ತಿನ್ನುತ್ತಾ ಹೇಳುತ್ತಾಳೆ. ಅವಳ ಗಮನವೆಲ್ಲ ಬರೀ ಆ ಚಾಕ್ಲೇಟ್ ಮೇಲೆ. ಮನ್ವಿ ಮಾತಿಗೆ ಮನೆಯವರೆಲ್ಲ ಮತ್ತೊಮ್ಮೆ ಜೋರಾಗಿ ನಗುತ್ತಾರೆ. ಆದರೆ ಚಂಚಲ ಮಾತಿಗೆ ರಮೇಶ್ ಚಂಚಲಳನ್ನು ದುರುಗುಟ್ಟಿ ನೋಡುತ್ತಾನೆ. ಅಂಜಲಿಯ ಅಪ್ಪ ಅಮ್ಮನಿಗಂತೂ ಮನ್ವಿ ತುಂಬಾ ಇಷ್ಟವಾದಳು. ಅಂಜಲಿಯ ತಂದೆ ರಮೇಶ್ ಪಕ್ಕ ಕೂತು ಮನ್ವಿಯನ್ನು ತಮ್ಮ ಮಡಿಲಿಗೆ ತೆಗೆದುಕೊಂಡು ಅವಳ ತುಂಬು ಕೆನ್ನೆಗೆ ಮುತ್ತು ಕೊಟ್ಟು ಎಷ್ಟು ಮುದ್ದಾಗಿ ಮಾತನಾಡುತ್ತೀಯ ನೀನು, ನನಗೆ ತುಂಬಾ ಇಷ್ಟ ಆದೆ ನೀನು ಎನ್ನುತ್ತಾರೆ. ನಂತರ ಅಂಜಲಿಯ ತಾಯಿ ಮನ್ವಿಯನ್ನು ಎತ್ತಿಕೊಂಡು ಮುತ್ತು ನೀಡಿ ಚಾಕ್ಲೇಟ್ ಮೆತ್ತಿದ್ದ ಮೂಗು ಬಾಯಿಯನ್ನು ತಮ್ಮ ಸೆರಗಿನಲ್ಲಿ ಸೀಟಿ ನೀನು ನನ್ನ ಮಗ ರಮೇಶ್ನನ್ನು ಮದುವೆಯಾಗಬೇಕಾ ಎಂದು ಕೇಳುತ್ತಾರೆ. ಮನ್ವಿ ಹೌದು ಎಂದು ತಲೆ ಆಡಿಸುತ್ತಾಳೆ. ಸರಿ, ಹಾಗಾದರೆ ನೀನು ಇನ್ನು ಮೇಲೆ ಈ ರೀತಿ ಚಾಕ್ಲೇಟ್ ಅನ್ನು ತಿನ್ನುವ ಹಾಗಿಲ್ಲ. ನೀನು ಇದೇ ರೀತಿ ಚಾಕ್ಲೇಟ್ ಅನ್ನು ತಿಂದರೆ ನಿನ್ನ ಹಲ್ಲೆಲ್ಲ ಉದುರು ಹೋಗುತ್ತದೆ. ನನ್ನ ಮಗನ ಮದುವೆಯಾಗುವ ಹುಡುಗಿಗೆ ಎಲ್ಲ ಹಲ್ಲುಗಳು ಚೆನ್ನಾಗಿರಬೇಕು ಎಂದು ಹೇಳುತ್ತಾರೆ ಅಂಜಲಿಯ ತಾಯಿ. ಅಜ್ಜಿ, ನನಗೆ ಚಾಕಿ ಅಂದ್ರೆ ತುಂಬಾ ಇತ್ತ ಎನ್ನುತ್ತಾಳೆ ಮನ್ವಿ. ಆಂಟಿ, ನಿಮ್ಮ ಸೊಸೆ ನಿಮ್ಮನ್ನು ಅಜ್ಜಿ ಎನ್ನುತ್ತಿದ್ದಾಳೆ ಎಂದು ಜೋರಾಗಿ ನಗುತ್ತಾಳೆ ರತ್ನಿ. ಅಲ್ಲೇ ಕೂತಿದ್ದ ಕಮಲಮ್ಮ ಬಾಯಿ ಮುಚ್ಚೆ, ಎಷ್ಟೇ ನಗುತ್ತೀಯ ಎನ್ನುತ್ತಾರೆ. ರತ್ನಿ ತನ್ನ ಅತ್ತೆಯ ಮಾತಿಗೆ ಮೂತಿ ತಿರುಗಿಸಿ ಸುಮ್ಮನೆ ನಿಲ್ಲುತ್ತಾಳೆ. ಅಂಜಲಿಯ ತಾಯಿ ಮನ್ವಿಯ ಇನ್ನೊಂದು ಕೆನ್ನೆಗೆ ಮುತ್ತು ಕೊಟ್ಟು ಇನ್ನು ಮೇಲೆ ನೀನು ಸ್ಕೂಲ್ಗೂ ಹೋಗುವ ಹಾಗಿಲ್ಲ, ನಿನ್ನ ಫ್ರೆಂಡ್ ಜೊತೆ ಆಟ ಆಡುವುದಕ್ಕೆ ಹೊರಗೆ ಹೋಗುವ ಹಾಗಿಲ್ಲ, ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಮನೆಯಲ್ಲಿಯೇ ಇರಬೇಕು. ಇದೆಲ್ಲದಕ್ಕೂ ನೀನು ಒಪ್ಪಿದರೆ ನನ್ನ ಮಗನನ್ನು ಮದುವೆಯಾಗಬಹುದು ನೀನು ಎನ್ನುತ್ತಾರೆ ಅಂಜಲಿಯ ತಾಯಿ.
ನಾನು ಯಾಕೆ ಸ್ಕೂಲ್ಗೆ ಹೋಗಬಾರದು? ಸ್ಕೂಲಲ್ಲಿ ನನಗೆ ತುಂಬಾ ಫ್ರೆಂಡ್ಸ್ ಇದ್ದಾರೆ, ನಾನು ಅವರ ಜೊತೆ ಆಟವಾಡಬೇಕು. ಮತ್ತೆ ನನಗೆ ಅದುಗೆ ಮಾಡುವುದಕ್ಕೆ, ಮನೆ ಕೆಲಸ ಮಾಡುವುದಕ್ಕೆ ಬರುವುದಿಲ್ಲ, ಎಲ್ಲ ಮಾಮನೇ ಮಾಡುತ್ತದೆ ಎನ್ನುತ್ತಾಳೆ ಮನ್ವಿ. ಮುದ್ದು ಮನ್ವಿ ಮಾತಿಗೆ ಏನು ಹೇಳಬೇಕೆಂದು ಯಾರಿಗೂ ತಿಳಿಯುತ್ತಿಲ್ಲ. ರಮೇಶ್ ಅಂತೂ ಮನ್ವಿಗೆ ಏನು ಹೇಳಿ ಕನ್ವಿನ್ಸ್ ಮಾಡುವುದು ಎನ್ನುವುದೇ ಗೊತ್ತಾಗುತ್ತಿಲ್ಲ. ಆದರೆ ಅಂಜಲಿ, ಸಿದ್ಧಾರ್ಥ್, ಚಂಚಲ ಮಾತ್ರ ಅವನ ಚಡಪಡಿಕೆಯನ್ನು ನೋಡಿ ನಗುತ್ತಿದ್ದರು. ಆಗ ರತ್ನಿ, ಮನ್ವಿ ಪುಟ್ಟ, ನಮ್ಮನೆಯಲ್ಲಿ ಹಸು ಕರು ಹಾಕಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದು ನೋಡಲು ಕೂಡ ನಿನ್ನಾಗೆ ಮುದ್ದು ಮುದ್ದಾಗಿ ಇದೆ, ಬಾ ನಿನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಾಳೆ. ಮನ್ವಿಗೆ ಕರು ಎಂದಾಕ್ಷಣ ಅದನ್ನು ನೋಡಲು ಆಸೆಯಾಗುತ್ತದೆ. ಅಂಜಲಿ ತಾಯಿಯ ಸೊಂಟದಿಂದ ಜಾರಿ ಕೆಳಗೆ ಇಳಿದು ರತ್ನಿಯ ಬಳಿ ಹೋಗಿ ನಿಲ್ಲುತ್ತಾಳೆ ಮನ್ವಿ. ಮನ್ವಿಯ ತಾಯಿ ಹರಿಣಿ ಇದೇ ಸರಿಯಾದ ಸಮಯ ಎಂದುಕೊಂಡು, ಏಯ್ ಮಾವನ ಮದುವೆಯಾಗುತ್ತೇನೆ ಅನ್ನುತ್ತೀಯಾ, ಮದುವೆಯಾಗುವ ಹುಡುಗಿ ಈ ರೀತಿ ಊರು ಊರು ಸುತ್ತುತ್ತಾರಾ, ಸುಮ್ಮನೆ ಮನೆಯಲ್ಲಿ ಇರು ಎನ್ನುತ್ತಾರೆ. ಅಮ್ಮ ಕರು ಇದೆಯಂತೆ ನೋಡಿಕೊಂಡು ಬರುತ್ತೇನೆ ಎನ್ನುತ್ತಾಳೆ ಮನ್ವಿ. ಏನು ಬೇಡ, ನೀನು ಎಲ್ಲಿಗೂ ಹೋಗುವುದು ಬೇಡ, ಬಾ ನಿನಗೆ ಮನೆ ಕೆಲಸ ಹೇಳಿಕೊಡುತ್ತೇನೆ ಎನ್ನುತ್ತಾರೆ ಹರಿಣಿ. ಹರಿಣಿಗೆ ಮಗಳ ಬುದ್ಧಿ ಗೊತ್ತು, ಯಾವ ರೀತಿ ಮಾತನಾಡಿದರೆ ಅವಳು ಬಗ್ಗುತ್ತಾಳೆ ಎಂದು ಗೊತ್ತಿದ್ದರಿಂದ ಅವಳನ್ನು ಈ ರೀತಿ ಬಗ್ಗಿಸುತ್ತಿದ್ದಾರೆ.
ಮನ್ವಿ ಗಲ್ಲದ ಮೇಲೆ ಬೆರಳಿಟ್ಟು ಯೋಚನೆ ಮಾಡುತ್ತಾ, ಅಮ್ಮ ನಾನು ಮಾಮನನ್ನು ಮದುವೆಯಾಗುವುದಿಲ್ಲ ಎಂದು ಹೇಳಿದ ಮನ್ವಿ ರಮೇಶ್ ಕಡೆ ತಿರುಗಿ, ಮಾಮ ನೀನು ಆ ಬಿಳಿ ಆಂಟಿಯನ್ನೇ ಮದುವೆಯಾಗು, ನನಗೆ ಸ್ಕೂಲ್ಗೆ ಹೋಗದೆ ಇರುವುದಕ್ಕೆ ಆಗುವುದಿಲ್ಲ, ನನಗೆ ಮದುವೆನೂ ಬೇಡ ಏನೂ ಬೇಡ, ನನಗೆ ಜಾಸ್ತಿ ಚಾಕಿ ಕೊಡು ಅಷ್ಟೇ ಸಾಕು ಎಂದು ಹೇಳುತ್ತಾ ರತ್ನಿಯ ಕೈ ಹಿಡಿದು, ಆಂಟಿ ನಾವು ತರು ನೋಡುವುದಕ್ಕೆ ಹೋಗೋಣ ಬಾ ಎನ್ನುತ್ತಾಳೆ. ರತ್ನಿ ಮನ್ವಿಯನ್ನು ಎತ್ತಿಕೊಂಡು ಮುದ್ದು ಮಾಡಿ ಸರಿ ಬಾ ಹೋಗೋಣ ಎಂದು ಹೊರಗೆ ಹೋಗುವಾಗ, ಆಂಟಿ ಒಂದು ನಿಮಿಷ ಎಂದು ಹೇಳಿದ ಮನ್ವಿ, ಮಾಮ ನಾನು ಮದುವೆಯಾಗುವುದಿಲ್ಲ ಎಂದಿದ್ದಕ್ಕೆ ಬೇಜಾರಾಗಬೇಡ, ಓಕೆನಾ, ಬಾಯ್ ಮಾಮ ಎನ್ನುತ್ತಾಳೆ ಪುಟ್ಟ ಮನ್ವಿ. ನಂತರ ಇಬ್ಬರು ಮನೆಯಿಂದ ಹೊರಗೆ ಹೋಗುತ್ತಾರೆ. ಎಲ್ಲರೂ ನಗುತ್ತಾ ಅವರಿಬ್ಬರು ಹೋಗುವುದನ್ನೇ ನೋಡುತ್ತಾರೆ.
ಕಮಲಮ್ಮ "ಏ ಬದ್ರಿ, ಅವಳದು ಹಸಿ ಮೈ ಕಣೋ, ನೀನು ಅವಳ ಜೊತೆ ಹೋಗಿ ಮನೆಗೆ ಬಿಟ್ಟು ಬಾ" ಎನ್ನುತ್ತಾರೆ. ಕಮಲಮ್ಮನಿಗೆ ಸೊಸೆಯ ಮೇಲೆ ಕಾಳಜಿ. ಬದ್ರಿ ಸಿಕ್ಕಿದ್ದೇ ಚಾನ್ಸು ಅಂತ ಹೊರಗೆ ಓಡುತ್ತಾನೆ. ಅವತ್ತಿನ ದಿನ ಮನ್ವಿಯ ಆಗಮನದಿಂದ ಎಲ್ಲರ ಮನದಲ್ಲೂ ಸಂತೋಷ ಮನೆ ಮಾಡುತ್ತದೆ. ಇನ್ನುಳಿದ ಇಬ್ಬರು ಹುಡುಗರು ತಮ್ಮ ಹುಡುಗಿಯರಿಗೆ ಕಣ್ಣ ಸನ್ನೆಯಲ್ಲಿ ಒಂಟಿಯಾಗಿ ಸಿಗು ಎನ್ನುವ ರೀತಿ ಸಿಗ್ನಲ್ ಮಾಡಿ ಹೊರಗೆ ಹೋಗುತ್ತಾರೆ. ಕಥೆ ಮುಂದುವರಿಯುತ್ತದೆ.